ನಮಸ್ಕಾರ. ಸಂಕಲನಾತ್ಮಕ ಮೌಲ್ಯಮಾಪನ 2 ಅಥವಾ SA 2 ನ 9ನೇ ತರಗತಿಯ ಗಣಿತ ವಿಷಯದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. 2024-25ನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆ ಇದಾಗಿರುವಂಥದ್ದು. ಗರಿಷ್ಠ ಅಂಕಗಳಿರುವಂಥದ್ದು 80 ಅಂಕಗಳು ಇಲ್ಲಿರುವಂತದ್ದಾಗಿದೆ. 38 ಪ್ರಶ್ನೆಗಳನ್ನು ಒಳಗೊಂಡಿರುವಂತದ್ದಾಗಿದೆ. ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ 3 ಗಂಟೆ 15 ನಿಮಿಷಗಳಾಗಿರುವಂಥದ್ದು. ಮೊದಲ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಕೇಳಿರುವಂಥದ್ದು. 8 ಪ್ರಶ್ನೆಗಳಿವೆ. ಪ್ರತಿಯೊಂದು ಸರಿ ಉತ್ತರಕ್ಕೂ 1 ಅಂಕದಂತೆ ಒಟ್ಟು 8 ಅಂಕಗಳು ಈ ಒಂದು ವಿಭಾಗದಲ್ಲಿರುವಂತದ್ದಾಗಿದೆ. ಇಲ್ಲಿ MCQ ಅಥವಾ ಮಲ್ಟಿಪಲ್ ಚಾಯ್ಸ್ ನ ಕ್ವಶನ್ಗಳು ಇಲ್ಲಿರುವಂತದ್ದು ಆಗಿದೆ. ಮೊದಲನೇ ಪ್ರಶ್ನೆ, ಪೂರ್ಣಾಂಕಗಳ ಸಂಗ್ರಹವನ್ನು ಸೂಚಿಸುವ ಸಂಕೇತ ಕೇಳಿರುವಂತದ್ದು. AN, B, W, C, Z, D, M ಇರುವಂತದ್ದು. ಈ ನಾಲ್ಕರಲ್ಲಿ ಸರಿಯಾಗಿರುವಂತಹ ಉತ್ತರ ಆರಿಸಿ ಕ್ರಮಾಕ್ಷರದೊಂದಿಗೆ ಉತ್ತರಿಸಬೇಕಾಗಿರುವಂತದ್ದು. ಇನ್ನು ಎರಡನೇ ಪ್ರಶ್ನೆ, 5m ಘಾತ 4 ಪ್ಲಸ್ 3m ಘಾತ 3 ಮೈನಸ್ 7m ಈ ಬಹುಪದೋಕ್ತಿಯ ಡಿಗ್ರಿ ಕೇಳಿರುವಂತದ್ದು. 5, 2, 7, 4. ಇನ್ನು ಮೂರನೇ ಪ್ರಶ್ನೆ, ಮೂಲ ಬಿಂದುವಿನ ನಿರ್ದೇಶಾಂಕಗಳು ಕೇಳಿರುವಂತದ್ದು. 1, 1, 2, 3, 0, 0, 2, 0. ನಾಲ್ಕನೇ ಪ್ರಶ್ನೆ, ರೇಖಾಗಣಿತ ಪಿತಾಮಹ ಯುಕ್ಲಿಡ್, ಥೇಲ್ಸ್, ಆರ್ಯಭಟ, ಪೈಥಾಗೋರಸ್. ಇನ್ನು ಐದನೇ ಪ್ರಶ್ನೆ, ಒಂದು ವೃತ್ತದಲ್ಲಿ ರಚಿಸಬಹುದಾದ ತ್ರಿಜ್ಯಗಳ ಸಂಖ್ಯೆ ಕೇಳಿರುವಂತದ್ದು. 1, 2, 3, ಅನಂತ. ಇನ್ನು ಆರನೇ ಪ್ರಶ್ನೆ, ಪೈನ ಬೆಲೆ ಕೇಳಿರುವಂತದ್ದಾಗಿದೆ. 3.14, 2.14, 5.12, 6.14. ಇನ್ನು ಏಳನೇ ಪ್ರಶ್ನೆ, 180 ಡಿಗ್ರಿಗೆ ಸಮವಾಗಿರುವ ಕೋನ ಕೇಳಿರುವಂತದ್ದು. ಲಘು ಕೋನ, ಲಂಬ ಕೋನ, ವಿಶಾಲ ಕೋನ, ಸರಳ ಕೋನ. ಇನ್ನು ಎಂಟನೇ ಪ್ರಶ್ನೆ, ಈ ತ್ರಿಭುಜದ ಹೆಸರು ಕೇಳಿರುವಂತದ್ದು. ಇಲ್ಲಿರುವಂತಹ ತ್ರಿಭುಜವನ್ನು ಗಮನಿಸಿ. ಲಂಬ ಕೋನ ತ್ರಿಭುಜ, ವಿಶಾಲ ಕೋನ ತ್ರಿಭುಜ, ಲಘು ಕೋನ ತ್ರಿಭುಜ, ಸಮದ್ವಿಬಾಹು ತ್ರಿಭುಜ. ಇನ್ನು ಒಂಬತ್ತನೇ ಪ್ರಶ್ನೆ, ಎ ಘಾತ m into A ಘಾತ n is equal to dash ಕೊಟ್ಟಿರುವಂತದ್ದಾಗಿದೆ. 10ನೇ ಪ್ರಶ್ನೆ, ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ ಬರೆಯಿರಿ ಅಂತ ಕೇಳಿರುವಂತದ್ದು. 11ನೇ ಪ್ರಶ್ನೆ, 2x plus 3y plus 3.12 is equal to 0 ಈ ಸಮೀಕರಣದಲ್ಲಿ ಎ, ಬಿ ಮತ್ತು ಸಿ ಗಳ ಬೆಲೆಯನ್ನು ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇನ್ನು 12ನೇ ಪ್ರಶ್ನೆ, ಜಾಮೆಟ್ರಿ ಪದವು ಯಾವ ಭಾಷೆಯಿಂದ ಬಂದಿದೆ? 13ನೇ ಪ್ರಶ್ನೆ, ABCD ಚತುರ್ಭುಜದಲ್ಲಿ ಸಿ ಕೋನದ ಅಳತೆ ಕೇಳಿರುವಂತದ್ದು. ಈ ಒಂದು ABCD ಚತುರ್ಭುಜದಲ್ಲಿ ಸಿ ಕೋನದ ಅಳತೆ ಏನಂತ ಹೇಳಿ ಉತ್ತರಿಸಬೇಕಾಗಿದೆ. ಇನ್ನು 14ನೇ ಪ್ರಶ್ನೆ, ಓ ಕೇಂದ್ರವುಳ್ಳ ವೃತ್ತದಲ್ಲಿ PQ ರೇಖೆಯ ಹೆಸರೇನು ಅಂತ ಹೇಳಿ ಕೇಳಿರುವಂತದ್ದು. ಈ PQ ರೇಖೆಯ ಹೆಸರೇನು ಬರಿಬೇಕಾಗಿರುವಂತದ್ದು. 15ನೇ ಪ್ರಶ್ನೆ, ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. 16ನೇ ಪ್ರಶ್ನೆ, ಹಿಸ್ಟೋಗ್ರಾಮ್ ಅಥವಾ ಆಯತ ಚಿತ್ರ ಎಂದರೇನು ಅಂತ ಹೇಳಿ ಕೇಳಿರುವಂತದ್ದು.
ಮೂರನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದು 8 ಪ್ರಶ್ನೆವೇ, 2 ಅಂಕದ ಪ್ರಶ್ನೆಗಳಿರುವಂತದ್ದು, ಒಟ್ಟು 16 ಅಂಕಗಳು ಈ ವಿಭಾಗದಲ್ಲಿರುವಂತದ್ದಾಗಿದೆ. 17ನೇ ಪ್ರಶ್ನೆ 1 divided by 2 plus √3 ರ ಛೇದವನ್ನು ಅಕರ್ಣೀಕರಿಸಿ ಅಂತ ಕೇಳಿರುವಂತದ್ದು. 18ನೇ ಪ್ರಶ್ನೆ ಅಪವರ್ತಿಸಿ ಅಂತ ಕೇಳಿರುವಂತದ್ದು x square plus 5x plus 6. ಇನ್ನು 19ನೇ ಪ್ರಶ್ನೆ ಸೂಕ್ತವಾದ ನಿತ್ಯ ಸಮೀಕರಣವನ್ನು ಉಪಯೋಗಿಸಿ x plus 3 x plus 3 ಕೊಟ್ಟಿರುವಂತದ್ದಾಗಿದೆ. ಗುಣಲಬ್ಧ ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂತದ್ದು. 10ನೇ ಪ್ರಶ್ನೆ ಯುಕ್ಲಿಡ್ನ ಯಾವುದಾದರೂ ಎರಡು ವ್ಯಾಖ್ಯೆಗಳನ್ನು ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇನ್ನು 21ನೇ ಪ್ರಶ್ನೆ ಚಿತ್ರದಲ್ಲಿ AB is equal to CD ಆದಾಗ x ಮತ್ತು y ನ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಇನ್ನು 22ನೇ ಪ್ರಶ್ನೆ ಒಂದು ಸಮದ್ವಿಬಾಹು ತ್ರಿಭುಜದ ಸುತ್ತಳತೆಯು 30 ಸೆಂಟಿಮೀಟರ್ ಮತ್ತು ಅದರ ಸಮಬಾಹುಗಳ ಉದ್ದ 12 ಸೆಂಟಿಮೀಟರ್ ಆಗಿದೆ. ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. 23ನೇ ಪ್ರಶ್ನೆ 14 ಸೆಂಟಿಮೀಟರ್ ತ್ರಿಜ್ಯ ಇರುವ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. 24ನೇ ಪ್ರಶ್ನೆ ಬಾಹು ತ್ರಿಭುಜಗಳ ಸರ್ವಸಮತೆಯ ನಿಯಮವನ್ನು ಬರೆಯಿರಿ ಅಂತ ಕೇಳಿರುವಂತದ್ದು. ಇನ್ನು ನಾಲ್ಕನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು 9 ಪ್ರಶ್ನೆವೆ, ಪ್ರತಿಯೊಂದಕ್ಕೂ 3 ಅಂಕದಂತೆ ಒಟ್ಟು 27 ಅಂಕಗಳು ಈ ವಿಭಾಗದಲ್ಲಿರುವಂತದ್ದು. 25ನೇ ಪ್ರಶ್ನೆ √3 ಅನ್ನು ಸಂಖ್ಯಾ ರೇಖೆಯ ಮೇಲೆ ಗುರುತಿಸಿ ಅಂತ ಕೇಳಿರುವಂತದ್ದು. 26ನೇ ಪ್ರಶ್ನೆ x is equal to 0, x is equal to 1 ಮತ್ತು x is equal to 2 ಆದಾಗ ಬಹುಪದೋಕ್ತಿ 5x minus 4x plus 3 ರ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. 27ನೇ ಪ್ರಶ್ನೆ 2x plus y is equal to 7 ಸಮೀಕರಣಕ್ಕೆ 3 ಪರಿಹಾರಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. 28ನೇ ಪ್ರಶ್ನೆ ಯೂಕ್ಲಿಡ್ನ 3 ಆಧಾರ ಪ್ರತಿಜ್ಞೆಗಳನ್ನು ಬರೆಯಿರಿ ಅಂತ ಕೇಳಿರುವಂತದ್ದು. 29ನೇ ಪ್ರಶ್ನೆ ತ್ರಿಭುಜದ ವಿಧಗಳನ್ನು ಬರೆಯಿರಿ ಅಂತ ಕೇಳಿರುವಂತದ್ದು. ಇನ್ನು 30ನೇ ಪ್ರಶ್ನೆ ವೃತ್ತದಲ್ಲಿ ಸಮನಾದ ಜ್ಯಾಗಳು ಕೇಂದ್ರದಲ್ಲಿ ಸಮವಾದ ಕೋನವನ್ನು ಉಂಟು ಮಾಡುತ್ತವೆ ಎಂದು ಸಾಧಿಸಿ ಅಂತ ಕೇಳಿರುವಂತದ್ದು. 31ನೇ ಪ್ರಶ್ನೆ 5 ಸೆಂಟಿಮೀಟರ್ ಮತ್ತು 3 ಸೆಂಟಿಮೀಟರ್ ತ್ರಿಜ್ಯಗಳಿರುವ ಎರಡು ವೃತ್ತಗಳು ಪರಸ್ಪರ ಎರಡು ಬಿಂದುವಿನಲ್ಲಿ ಕತ್ತರಿಸುತ್ತವೆ. ಅವುಗಳ ಕೇಂದ್ರಗಳ ನಡುವಿನ ದೂರ 4 ಸೆಂಟಿಮೀಟರ್ ಆದರೆ ಅವುಗಳ ಸಾಮಾನ್ಯ ಜ್ಯಾದ ಉದ್ದ ಕಂಡುಹಿಡಿಯಿರಿ ಅಂತ ಕೇಳಿರುವುದು. ಇನ್ನು 32ನೇ ಪ್ರಶ್ನೆ ತ್ರಿಭುಜಾಕೃತಿಯ ಉದ್ಯಾನವನ ABC ಯ ಬಾಹುಗಳ ಉದ್ದಗಳು 120 ಮೀಟರ್, 80 ಮೀಟರ್ ಮತ್ತು 50 ಮೀಟರ್ ಆಗಿದೆ. ಉದ್ಯಾನವನದ ಮಾಲಿ ದಾನಿಯ ಅದರ ಸುತ್ತಲೂ ಬೇಲಿ ಹಾಕಲು ಮತ್ತು ಅದರಲ್ಲಿ ಹುಲ್ಲು ಬೆಳೆಸಲು ಇಚ್ಛಿಸಿದ್ದಾಳೆ. ಅವಳು ಹುಲ್ಲು ಬೆಳೆಸಬೇಕಾದ ಕ್ಷೇತ್ರದ ವಿಸ್ತೀರ್ಣ ಎಷ್ಟು? ಒಂದು ಬದಿಯಲ್ಲಿ ಬಾಗಿಲಿಗಾಗಿ 3 ಮೀಟರ್ ಅಗಲ ಜಾಗ ಬಿಟ್ಟು ಪ್ರತಿ ಮೀಟರ್ಗೆ 20 ರೂಪಾಯಿರಂತೆ ಮುಳ್ಳು ತಂತಿಯನ್ನು ಬೇಲಿ ಹಾಕಲು ತಗಲು ವೆಚ್ಚವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಇನ್ನು 37ನೇ ಪ್ರಶ್ನೆ 7 ಸೆಂಟಿಮೀಟರ್ ತ್ರಿಜ್ಯವುಳ್ಳ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಇನ್ನು 5ನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು. 4 ಪ್ರಶ್ನೆ, ಪ್ರತಿಯೊಂದಕ್ಕೂ 4 ಅಂಕದಂತೆ ಒಟ್ಟು 16 ಅಂಕಗಳು ಇಲ್ಲಿರುವಂತದ್ದಾಗಿದೆ. 32ನೇ ಪ್ರಶ್ನೆ A bracket 2 5, B bracket -3 4, C bracket 3 6, D bracket -2 2 ನಿರ್ದೇಶಾಂಕಗಳಿಗೆ ನಕ್ಷೆ ರಚಿಸಿರಿ ಅಂತ ಕೇಳಿರುವಂತದ್ದು.
35ನೇ ಪ್ರಶ್ನೆ, ಈ ಕೆಳಗೆ ನೀಡಲಾಗಿರುವ ರೇಖೆಗಳು ಮತ್ತು ಕೋನಗಳನ್ನು ರಚಿಸಿ ಮತ್ತು ಹೆಸರಿಸಿ ಅಂತ ಕೇಳಿರುವಂತದ್ದು. ಎ ಛೇದಿಸುವ ರೇಖೆಗಳು, ಬಿ ಛೇದಿಸದ ರೇಖೆಗಳು, ಸಿ ಶೃಂಗಾಭಿಮುಖ ಕೋನಗಳು, ಡಿ ಸರಳ ಯುಗ್ಮಗಳು. ಇನ್ನು 36ನೇ ಪ್ರಶ್ನೆ, ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮವಾಗಿರುತ್ತವೆ ಎಂದು ಸಾಧಿಸಿ. 37ನೇ ಪ್ರಶ್ನೆ, ಸಮಾಂತರ ಚತುರ್ಭುಜದ 4 ಗುಣಲಕ್ಷಣಗಳನ್ನು ಬರೆಯಿರಿ ಅಂತ ಕೇಳಿರುವಂತದ್ದು. ಇನ್ನು 6ನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು. ಒಂದು ಪ್ರಶ್ನೆ ಇದೆ, 5 ಅಂಕ ಇರುವಂತದ್ದು. 38ನೇ ಪ್ರಶ್ನೆ, ಒಂದು ರಾಜ್ಯದ ವಿಧಾನಸಭಾ ಚುನಾವಣೆಯ ಮತದಾನದ ಫಲಿತಾಂಶದಲ್ಲಿ ವಿವಿಧ ರಾಜಕೀಯ ಪಕ್ಷಗಳು ಗೆದ್ದ ಸ್ಥಾನಗಳ ಸಂಖ್ಯೆಗಳನ್ನು ಈ ಕೆಳಗೆ ನೀಡಲಾಗಿದೆ. ರಾಜಕೀಯ ಪಕ್ಷ ಇಲ್ಲಿ A B C D E F ಅಂತ ಕೊಟ್ಟಿರುವಂತದ್ದು, ಗೆದ್ದ ಸ್ಥಾನಗಳು 75, 55, 37, 29, 10, 37 ಕೊಟ್ಟಿರುವಂತದ್ದು. ಮೊದಲನೇದು, ಮತದಾನದ ಫಲಿತಾಂಶವನ್ನು ಪ್ರತಿನಿಧಿಸುವ ಸ್ತಂಭ ಲೇಖ ರಚಿಸಿ ಅಂತ ಕೇಳಿರುವಂತದ್ದು. ಇನ್ನು ಎರಡನೇ ಪ್ರಶ್ನೆ, ಯಾವ ರಾಜಕೀಯ ಪಕ್ಷವು ಹೆಚ್ಚು ಸ್ಥಾನಗಳನ್ನು ಗೆದ್ದಿದೆ ಅಂತ ಹೇಳಿ ಉತ್ತರಿಸಬೇಕಾಗಿರುವಂತದ್ದು. ಈ ರೀತಿಯಾಗಿ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇರುವಂತದ್ದಾಗಿದೆ. ಈ ಪ್ರಶ್ನೆಗಳನ್ನೆಲ್ಲ ಉತ್ತರಿಸಿ ನೀವು ಪರೀಕ್ಷೆಗಾಗಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂತದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ವಿಷಯಗಳಿಗೆ ಸಂಬಂಧಿಸಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಳ್ಬಹುದು. ಮತ್ತು ಕೆಲವೊಂದಿಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಉತ್ತರಿಸಿರುವಂತಹ ವಿಡಿಯೋಗಳನ್ನು ವೀಕ್ಷಿಸುವುದಕ್ಕಾಗಿ ಸಹ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೇವೆ, ಅವುಗಳನ್ನು ಸಹ ವೀಕ್ಷಣೆ ಮಾಡಿ ಪರೀಕ್ಷೆಗೆ ಸಾಕಷ್ಟು ಪ್ರಾಕ್ಟೀಸ್ ಮಾಡಿಕೊಳ್ಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.